Kantara 2 ಇದು ಕೇವಲ ಒಂದು ಮೂವಿಯಲ್ಲ, ಸಾವಿರಾರು ಜನಗಳ ಕನಸು, ದೈವದ ನಂಬಿಕೆ, ನಾವೆಲ್ಲರೂ ಇಟ್ಟಿರುವಂತಹ ಒಂದು ನಂಬಿಕೆಯ ಸ್ವರೂಪ ಈ Kantara 2 ಅಂತ ಹೇಳಿ ಹೇಳ್ಬೋದು. ಸೊ ಕಾಂತಾರ 1ನ್ನು ನಾವೆಲ್ಲರೂ ನೋಡಿದ್ದೀವಿ, ಅದು ಯಾವ ಲೆವೆಲ್ಗೆ, ಒಂದು ಬಾಲಿವುಡ್ ಲೆವೆಲ್ಗೆ ರೀಚ್ ಆಗಿದೆ ಅಂತ ಹೇಳಿ. ಆ ಕಾಂತಾರ 1ನ್ನು ಬ್ರೇಕ್ ಮಾಡೋ ಅಂಥ ಮೂವಿನೇ ಈ Kantara 2. ಸಾವಿರಾರು ಜನರು ಬೆವರು ಸುರಿಸಿ ಪಟ್ಟ ಪರಿಶ್ರಮವೇ ಈ ಒಂದು Kantara 2. Kantara 2 ಟ್ರೈಲರನ್ನು ನಾವೀಗಾಗಲೇ ನೋಡಿದ್ದೀವಿ. ಆ ಟ್ರೈಲರ್ನಲ್ಲಿ ಪ್ರಾರಂಭ ಆಗೋ ರೀತಿಯೇ ಸೊ ಪ್ರಾರಂಭದಲ್ಲಿ ಅವರು ಹಿಂದಿನ ಕಥೆಯನ್ನು ಜೋಡಿಸ್ತಾ ಹೋಗೋದಕ್ಕೆ ಶುರು ಮಾಡ್ತಾರೆ. ಸೊ ಅಪ್ಪಯ್ಯ ಅಂತ ಹೇಳಿ ಶುರುವಾಗುತ್ತೆ ಇದು. ಎಲ್ಲಿ ಮಾಯ ಆದರು ಅಂತ ಹೇಳಿ ಒಂದು ಆ ಪುಟ್ಟ ಬಾಲಕ ಕೇಳಿದಾಗ ಅವರು ಹೇಳೋ ಅಂಥದ್ದು ಈ ಹಿಂದಿನ ಒಂದು ಕಥೆಯನ್ನು ಇದಕ್ಕೆ ಲಿಂಕ್ ಮಾಡಿ ಒಂದು ದಂತಕಥೆಯನ್ನು ಹೇಳ್ತಾ ಹೋಗ್ತಾರೆ. ಸೊ ಈ ಫಿಲಮಲ್ಲಿ ನಾವು ಕೆಲವೊಂದು ಫ್ಯಾಕ್ಟ್ಗಳನ್ನು ನೋಡ್ತಾ ಹೋಗ್ತೀವಿ, ಅದೇ ಥರ ಫಿಕ್ಷನ್ಸನ್ನು ಸಹ ನಾವು ನೋಡ್ತಾ ಹೋಗ್ತೀವಿ. ಅಂದರೆ ಕತೆಗೆ ಯಾವ ರೂಪ ಬೇಕೋ ಆ ರೀತಿಯಾಗಿ ಅವರು ಜೋಡಿಸ್ತಾ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಈ Kantara 2 ಅನ್ನೋದೇ ಒಂದು ದಂತಕಥೆ ಅಂಥೇಳಿ ಅವರೇ ಒಂದು ಟ್ಯಾಗ್ ಲೈನನ್ನು ಕೊಟ್ಬಿಟ್ಟಿದ್ದಾರೆ. ಸೊ ಪ್ರಾರಂಭದಲ್ಲಿ ಅವರು ಕಾರ್ಣಿಕದ ಕಲ್ಲ ಅಂತ ಹೇಳಿ ಕರಿತಾ ಹೋಗ್ತಾರೆ. ಅಂದರೆ ನೀರಿನಲ್ಲಿ ಹುಡುಕಿದಾಗ ನೀರಿನಲ್ಲಿ ಅವರಿಗೆ ಒಂದು ಶಿವನ ಸ್ವರೂಪದ ಒಂದು ಮೂರ್ತಿ ಸಿಗ್ತಾ ಹೋಗುತ್ತೆ. ಆ ಮೂರ್ತಿಯನ್ನೇ ಅವರು ತಮ್ಮ ದೈವ ಅಂತ ಹೇಳಿ ಆರಾಧಿಸ್ತಾ ಹೋಗ್ತಾರೆ. ಆಮೇಲೆ ರಿಷಬ್ ಶೆಟ್ಟಿ ಅವರು ಇಲ್ಲಿ ಬೆರ್ಮೆ ಅನ್ನೋ ಒಂದು ಪಾತ್ರದ ಮೂಲಕ ಕಾಣಿಸ್ಕೊಳ್ತಾ ಹೋಗ್ತಾರೆ. ಅವ್ರು ಹೇಳ್ತಾರೆ, ಮನುಷ್ಯ ಅಧರ್ಮದ ಕಡೆ ಯಾವಾಗ ಹೊರಡ್ತಾನೆ ಆಗ ಧರ್ಮವನ್ನು ಕಾಪಾಡೋದಕ್ಕೆ ಅಂತ ಹೇಳಿ ಈಶ್ವರ ಸ್ವರೂಪಿಯಾದಂತಹ ದೇವರು ದೈವದ ಒಂದು ಗಣಗಳನ್ನು ಇಲ್ಲಿಗೆ ಕಳಿಸ್ತಾ ಹೋಗ್ತಾನೆ. ಆ ಗಣಗಳು ಎಲ್ಲನೂ ಸಹ ಬಂದು ನೆಲೆಸಿರುವಂತಹ ಒಂದು ಜಾಗನೇ ಈ ಕಾಂತಾರ ಅಂತ ಹೇಳ್ತಾ ಹೋಗ್ತಾರೆ. ಇಲ್ಲಿ ಗಣ ಅಂತ ಹೇಳಿದ್ರೆ ಗುಂಪು ಅಂಥೇಳಿ, ಅಂದರೆ ದೇವರು ಮನುಷ್ಯ ರೂಪದಲ್ಲಿ ನಾವು ಧರ್ಮವನ್ನು ಕಾಪಾಡೋದಕ್ಕೆ ಅಂಥೇಳಿ ಗುಂಪನ್ನು ಕಳಿಸಿದ್ದಾನೆ ಅಂಥೇಳಿ. ಕಾಂತಾರ ಅನ್ನೋ ಒಂದು ಹೆಸರು ಇಲ್ಲಿ ಒಂದು ಊರಾಗಿ ಬರುತ್ತೆ. ಇನ್ನು ಬ್ರಹ್ಮರಾಕ್ಷಸ ಅಂದರೆ ಇಲ್ಲಿ ವಿಲ್ಲನನ್ನು ಬ್ರಹ್ಮರಾಕ್ಷಸ ಅಂಥೇಳಿ ಹೋಲಿಸಿದ್ದಾರೆ. ಮಾದಿರ ಅನ್ನೋ ಒಬ್ಬ ರಾಜನೂ ಸಹ ಇದರಲ್ಲಿ ಇರ್ತಾನೆ. ಈ ಕಥೆಯನ್ನು ನಾವು ಸುಮಾರು ಹರಪ್ಪ ಮತ್ತು ಮೊಹೆಂಜೊದಾರೋ ಏನು ಸ್ಟೋರಿ ಒಂದು ಅವರ ಒಂದು ಉಗಮ ಆಯಿತು, ಆಗಿನ ಒಂದು ಸಾವಿರಾರು ವರ್ಷಗಳ ಇತಿಹಾಸವನ್ನು ನಾವು ನೆನ್ಪು ಮಾಡ್ಕೊಳ್ಬೋದು ಅಂಥೇಳಿ ಹೇಳ್ಬೋದು. ಆಗಿನ ಕಾಲಕ್ಕೆ ಸಂಬಂಧಿಸಿದ್ದು ಅಂಥೇಳಿ ಅಂದ್ಕೊಳ್ತಾ ಹೋಗ್ಬೋದು. ಸೊ ಟ್ರೈಲರನ್ನು ನೋಡ್ತಾ ಹೋದಾಗ ಕಾಂತಾರ ಅನ್ನೋದು ಒಂದು ಸುಂದರವಾದ ಒಂದು ಊರು. ಅಂದರೆ ದೈವವನ್ನು ನಂಬಿಕೊಂಡು ಧರ್ಮದಿಂದ ಎಲ್ಲ ಜನರು ಒಗ್ಗೂಡಿ ಬೆಳೀತಿದ್ದಂತಹ ಜೀವನವನ್ನು ನಡೆಸ್ತಿದ್ದಂತಹ ಒಂದು ಸುಂದರವಾದಂತಹ ಊರು. ಅಲ್ಲಿ ಪ್ರಕೃತಿ ಮಧ್ಯೆ, ಕಾಡಿನ ಮಧ್ಯೆ ಯಾವ ಒಂದು ದುಷ್ಟರ ಒಂದು ಕಣ್ಣು ಸಹ ಇದ್ರ ಮೇಲೆ ಬೀಳದೆ ಇರೋ ರೀತಿ ತಮ್ಮ ಜೀವನವನ್ನು ತಮ್ಮ ಪಾಡಿಗೆ ನಡೆಸ್ಕೊಂಡು ಹೋಗ್ತಾ ಇದ್ದಂತಹ ಒಂದು ಊರು ಕಾಂತಾರ ಆಗಿರುತ್ತೆ. ಇಂಥ ಊರಿಗೆ ಏನು ಮಾಡ್ತಾನೆ ಕುಲಶೇಖರ ಆಗಿರ್ಬೋದು ಅಥವಾ ಮಾದಿರ ಅಂತ ಆಗಿರ್ಬೋದು, ಅವರು ಆಕಸ್ಮಿಕವಾಗಿ ಕಾಡಿನೊಳಗೆ ಬಂದಾಗ ಈ ಜನರ ಗುಂಪನ್ನು ನೋಡ್ತಾನೆ. ಮತ್ತು ಅದೇ ರೀತಿ ಆ ರಾಜನಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿರುವಂತಹ ಮಣ್ಣಿನ ಮೇಲೆ, ಆ ಕಾಡಿನಲ್ಲಿ ಇರುವಂತಹ ಒಂದು ಸಂಪತ್ತಿನ ಮೇಲೆ ಈತನಿಗೆ ಒಂದು ದುರಾಸೆ ಬರುತ್ತೆ. ಅದೇ ರೀತಿ ಅಲ್ಲಿ ಇನ್ನೇನೋ ಒಂದು ಈತ ನೋಡ್ತಾನೆ, ಅದನ್ನು ಇದರಲ್ಲಿ ಬಿಟ್ಕೊಟ್ಟಿಲ್ಲ ಅವರು. ಸೊ ಹಾಗಾಗಿ ಅದರ ಮೇಲೆ ಆಸೆ ಬಂದಂತಹ ಈತ ಏನು ಮಾಡ್ತಾನೆ, ನೇರವಾಗಿ ಆ ಕಾಂತಾರ ಜನಗಳ ಹತ್ರ ಹೋಗಿ, ನೀವು ಬೆಳೆದಂತಹ ಒಂದು ಏನು ನೀವು ಬೆಳಿತೀರಲ್ವ, ಹಣ್ಣು ಹಂಪಲು ತರಕಾರಿ ಏನೇ ಆಗಿರ್ಬೋದು, ಅದರ ಒಂದು ಮೂರನೇ ಪಾಲನ್ನು ಈ ಕಾಡಿನ ಗಡಿಯಲ್ಲಿ ನೀವು ಇಟ್ಟು ಹೋಗಬೇಕು ಅಷ್ಟೇ, ಆಯಿತಾ. ಅದನ್ನು ನಾವು ನಮ್ಮ ಒಂದು ರಾಜ್ಯಕ್ಕೆ ತಗೊಂಡು ಹೋಗ್ತೀವಿ ಅಂಥೇಳಿ ವಾರ್ನ್ ಮಾಡಿ ಹೋಗ್ತಾನೆ ಆ ರಾಜ. ಅದು ಕಾಲ ನಂತರ ನಡೀತಾ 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 ಹೋಗುತ್ತೆ. ಆದರೆ ಒಂದು ದಿನ ಏನು ಈ ಬೆರ್ಮೆ ಇರ್ತಾರಲ್ವ, ಸೊ ರಿಷಬ್ ಶೆಟ್ಟಿ ಪಾತ್ರದಲ್ಲಿ ಇರ್ತಾರಲ್ವ, ಎಲ್ಲಿವರೆಗೂ ತಾವು ಬೆಳೆದಿದ್ದನ್ನು ಮೂರನೇವ್ರಿಗೆ ಕೊಡೋಕೆ ಒಪ್ಕೊಳ್ತಾರೆ? ಒಪ್ಕೊಳ್ಳಲ್ಲ. ಬೆರ್ಮೆ ಹೇಳ್ತಾರೆ, ನಾವು ಬೆಳೆದಿದ್ರಲ್ಲಿ ಮೂರನೇ ಪಾಲನ್ನು ಗಡಿಯಲ್ಲಿ ನಾವು ಇಡೋದಿಲ್ಲ, ನಾವು ಅವರಿಗೆ ಕೊಡೋದಿಲ್ಲ ಅಂಥೇಳಿ ತಿರುಗಿ ಬೀಳ್ತಾರೆ. ಇದು ನಿಜವಾಗ್ಲೂ ಸರಿಯೇ. ಇಲ್ಲಿ ಬೆರ್ಮೆ ಪಾತ್ರದಲ್ಲಿ ಅವ್ರು ಹೇಳ್ತಾ ಇರೋ ಪ್ರತಿಯೊಂದನ್ನು ಸರಿಯೇ. ಸೊ ಅವರು ಆ ಒಂದು ಕಾಂತಾರ ಜನರ ಒಂದು ನಾಯಕರಾಗಿ ಗುರುತಿಸ್ಕೊಂಡು ಆ ಒಂದು ಜನರನ್ನು ಕಾಪಾಡೋದಕ್ಕೋಸ್ಕರ ಹೋರಾಟವನ್ನು ಶುರು ಮಾಡ್ತಾರೆ. ಆದರೆ ಇವರು ಪಾಲನ್ನು ಕೊಡದೇ ಇದ್ದಾಗ ಸೊ ಕುಲಶೇಖರ ಆಗಿರ್ಬೋದು, ಮಾದಿರ ಆಗಿರ್ಬೋದು, ಸುಮ್ಮನೆ ಇರ್ತಾರಾ? ಇಲ್ಲ, ಸುಮ್ಮನಿರೋದಕ್ಕೆ ಸಾಧ್ಯನೇ ಇಲ್ಲ. ಕುಲಶೇಖರ ಅವರು ಏನು ಮಾಡ್ತಾರೆ, ಮತ್ತೆ ಜನರ ವಿರುದ್ಧ, ಜನರ ಮೇಲೆ ಆಕ್ರೋಶ ಹೋರಾಟವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೂ ಸಹ ಸುಮ್ಮನಾಗ್ದಲೇ ಇರುವಂತಹ ಕಾಂತಾರ ಜನ ಏನು ಮಾಡ್ತಾರೆ, ಈಗ ಅವರು ಹೊಟ್ಟೆಪಾಡು ಅಲ್ವಾ, ಸೊ ಅವರು ಜೀವನವನ್ನು ನಡೆಸಲೇಬೇಕು. ದಿನಗಳು ಕಳೆದಂತೆಯೇ ಅವರಿಗೂ ಸಹ ವಸ್ತುಗಳ ವಿನಿಮಯ ಮಾಡ್ಕೊಳ್ಳೋದು, ವ್ಯಾಪಾರ ಮಾಡೋದು, ಸೊ ತಿಳಿತಾ ತಿಳಿತಾ ಹೋಗುತ್ತೆ. ಅವ್ರು ಏನು ಮಾಡ್ತಾರೆ, ತಾವು ಬೆಳೆದಂತಹ ವಸ್ತುಗಳನ್ನು ಮಾರಾಟ ಮಾಡೋದಕ್ಕೆ ಅಂತ ಹೇಳಿ ಬೇರೆ ಬೇರೆ ರಾಜ್ಯಗಳಿಗೆ, ಕೋಟೆಗಳಿಗೆ ಹೋಗ್ತಾರೆ. ಸೊ ಒಂದು ಬಾಂಗ್ರಾ ಕೋಟೆಗೆ ಅಂತ ಹೇಳಿ ತಲುಪ್ತಾರೆ. ಆ ಬಾಂಗ್ರಾ ಕೋಟೆಗೆ ಹೋದಾಗ ಇವರು ಕಾಂತಾರ ಜನರು ಇಲ್ಲಿಗೆ ಯಾಕೆ ಬಂದರು ಅಂಥೇಳಿ ಈ ರಾಜನಿಗೆ, ಕುಲಶೇಖರನಿಗೆ ಸಿಟ್ಟು ಬರುತ್ತೆ. ಇವರು ಇವತ್ತು ವ್ಯಾಪಾರಕ್ಕಂತ ಹೇಳಿ ಬಂದಿದ್ದಾರೆ, ನಾಳೆ ನಮ್ಮ ರಾಜ್ಯವನ್ನೇ ಕೇಳ್ತಾರೆ, ರಾಜ್ಯದ ಪಾಲನ್ನೇ ಕೇಳ್ತಾರೆ, ಇವರನ್ನು ಇಲ್ಲಿಗೆ ಬಿಟ್ಕೊಳ್ಬಾರ್ದು ಅಂಥೇಳಿ ಅವರ ಒಂದು ಕೆಟ್ಟ ದೃಷ್ಟಿ ಬೀಳ್ತಾ ಹೋಗುತ್ತೆ. ಆದರೂ ಸಹ ಕತೆ ಮುಂದುವರೆದು ಏನಾಗ್ತಾ ಹೋಗುತ್ತೆ ಅಂದರೆ, ಸೊ ಕಾಂತಾರದ ಜನರು ಇಲ್ಲಿ ಬಂದು ವ್ಯಾಪಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ರಾಜ್ಯದ ಒಳಗಡೆ, ಬಾಂಗ್ರಾ ಕೋಟೆ ಒಳಗಡೆ ಬಂದ ನಂತರ ರಿಷಬ್ ಶೆಟ್ಟಿ ಅವರಿಗೆ ಆ ಕನಕಾವತಿ ಅವರ ಪರಿಚಯ ಆಗುತ್ತೆ. ಸೊ ಕನಕಾವತಿ ಪರಿಚಯ ಆದಾಗ ಅವರ ಒಂದು ಸ್ನೇಹ ಪ್ರೇಮಕ್ಕೆ ತಿರುಗಿದಾಗ ಈ ವಿಷಯ ರಾಜನಿಗೆ ತಿಳಿದಾಗ ರಾಜ ನಮ್ಮ ಕುಲಕ್ಕೆ ಈ ಒಂದು ಕಳಂಕ ಅಂಟಿದೆ, ಈ ಕುಲಕ್ಕೆ ಅಂಟಿದಂತಹ ಕಂಟಕವನ್ನು ಆ ಕಾಂತಾರ ಜನರ ರಕ್ತದಿಂದಲೇ ನಾನು ತೊಳಿಬೇಕು ಅಂಥೇಳಿ ಡಿಸೈಡ್ ಮಾಡಿ ಏನು ಮಾಡ್ತಾನೆ, ಕಾಂತಾರ ಜನರನ್ನು ಸರ್ವನಾಶ ಮಾಡೋದಕ್ಕೆ ಅಂತ ಹೇಳಿದ್ರೆ ಆ ಜನರನ್ನು ಸಾಯಿಸೋದಕ್ಕೆ ಶುರು ಮಾಡ್ತಾನೆ. ಕಾಂತಾರ ಜನರ ನಾಯಕ ಆದಂತಹ ಬೆರ್ಮೆ ಸುಮ್ಮನಿರ್ತಾರ? ಸೊ ಕಾಂತಾರದಲ್ಲಿರುವಂಥ ಜನರನ್ನೇ ನಾಶ ಮಾಡೋದಕ್ಕೆ ಶುರು ಮಾಡಿದಾಗ ಹೇಗೆ ಸುಮ್ಮನಿರೋದಕ್ಕೆ ಸಾಧ್ಯ ಇಲ್ಲ. ಆಗ ದೈವದ ಮೊರೆ ಹೋದಾಗ ದೈವ ಇವರ ಒಂದು ಸಹಾಯಕ್ಕೆ ಬರುತ್ತೆ. ಗೂಳಿಗ ಅಂಥೇಳಿ ಕರೀತಾ ಹೋಗ್ತಾರೆ. ಸೊ ಆ ಒಂದು ದೈವ ಇವರನ್ನು ಕಾಪಾಡೋದಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಇಬ್ಬರ ನಡುವೆ, ಈ ಒಂದು ಕಾಂತಾರ ಜನರು ಮತ್ತು ರಾಜ ಇಬ್ಬರ ನಡುವೆ ಏನಾಗುತ್ತೆ, ಒಂದು ದೊಡ್ಡ ಭಯಂಕರ ಭೀಕರವಾದಂತಹ ಯುದ್ಧನೇ ನಡೆಯುತ್ತೆ ಅಂತ ಹೇಳ್ಬೋದು. ಸೊ ಆ ಒಂದು ಯುದ್ಧದ ನಡುವೆ ಏನಾಗುತ್ತೆ ಅನ್ನೋದನ್ನು ನಾವು ಮೂವಿನಲ್ಲೇ ನೋಡಬೇಕು. ಆಲ್ಮೋಸ್ಟ್ ಕಾಂತಾರ ಜನರೇ ಗೆಲ್ತಾರೆ, ಯಾಕಂದರೆ ಧರ್ಮನೇ ಗೆಲ್ಲೋದು. ಅಲ್ಲಿ ದೈವ ಅನ್ನೋದು ಎಂಟ್ರಿ ಕೊಟ್ಟಾಗ, ಕೊನೆಯಲ್ಲಿ ದೈವ ಯಾವಾಗ ಇವರನ್ನು ಕೈ ಹಿಡಿಯುತ್ತೆ, ದೈವ ಅನ್ನೋದು ಎಂಟ್ರಿ ಕೊಟ್ಟಾಗ ಧರ್ಮಕ್ಕೆ ಗೆಲುವು, ಧರ್ಮದ ಪರ ಕಾಂತಾರ ಜನರು ಇರೋದ್ರಿಂದ ಕಾಂತಾರ ಜನರು ಗೆಲ್ತಾರೆ ಅಂತಲೇ ಹೇಳ್ಬೋದು. ಸೊ ನಿಜಕ್ಕೂ ಇದು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಇತಿಹಾಸನೇ ಸೃಷ್ಟಿಸೋದಂತೂ ನಿಜವಾಗ್ಲೂ ಗ್ಯಾರಂಟಿ. ಈ ಮೂವಿ ಸುಮಾರು 200ರಿಂದ 250 ಕೋಟಿ ಬಜೆಟ್ ಅಂತ ಹೇಳ್ಬೋದು. ಆದರೆ ಇದು ನಿಜವಾಗ್ಲೂ ಏನು ಅಕ್ಟೋಬರ್ 2ನೇ ತಾರೀಕು ಬರ್ತಾ ಇದೆ, 600 ಕೋಟಿ ಒಂದು ಗಳಿಸೋದಂತೂ ಗ್ಯಾರಂಟಿ. 600 ಕೋಟಿ ಇವ್ರ ಲಾಭ ಪಡೆಯೋದಂತೂ ಪಕ್ಕ. ಇದಿಷ್ಟು ಕಾಂತಾರ ಮೂವಿಯ ಓವರಾಲ್ ರಿವ್ಯೂ ಅಂತೇಳಿ ಹೇಳ್ಬೋದು. ಸೊ ಮೂವಿ ಅಕ್ಟೋಬರ್ 2ನೇ ತಾರೀಕು ಬರ್ತಾ ಇದೆ. ನಾವು ಕೂಡ ಮೊದಲನೇ ದಿನವೇ ಹೋಗಿ ಮೂವಿನ ನೋಡ್ತಾ ಇದ್ದೀವಿ. ನೀವು ಸಹ ಟಿಕೆಟನ್ನು ಬುಕ್ ಮಾಡಿಕೊಂಡು ಮೂವಿ ನೋಡಿ, ಮೂವಿ ನೋಡಿದ್ದು ಫಸ್ಟ್ ಡೇನೇ ಹೇಗಿದೆ ಅಂತೇಳಿ ರಿವ್ಯೂ ಕೊಡೋದಕ್ಕೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ thank you, ಧನ್ಯವಾದ.